Sir, Shodha ನಿಮ್ಮ ನಿರ್ದೇಶಕರ ಬಗ್ಗೆ ಹೇಳೋದಾದ್ರೆ ಅವ್ರ ವರ್ಕ್ ಹೇಗಿತ್ತು, ಏನೇನು ಇಷ್ಟ ಆಯಿತು? ಆ್ಯಂಡ್ ಶೋಧ ಬಂದಾಗ ಮಡಿಕೇರಿಲೆಲ್ಲ ಶೂಟ್ ಮಾಡಿದ್ದೀರಾ, ಆ ಲೊಕೇಶನ್ನು ಒಂಥರ 100% ಥ್ರಿಲ್ ಇರುತ್ತೆ, ಎಂಜಾಯ್ ಮಾಡಿರ್ತಾರೆ. ಏನೇನು ಮೆಮೊರಿಗಳಿದೆ ಸರ್ ಶೋಧ ಅಂತ ಬಂದಾಗ?
Shodha Sunil direct ಮಾಡಿರೋದು, KRG production, Karthik ಮತ್ತು ನಮ್ಮ ಯೋಗಿ ಅವರು.
ಹೌದು, ಯೋಗಿ.
Production wise is good, very nice.
ಹ್ಞೂ
ತುಂಬ ಚೆನ್ನಾಗಿ ನೋಡಿಕೊಂಡ್ರು, ತುಂಬ ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡಿದ್ರು. ಆಮೇಲೆ ಈ ಪಾತ್ರಕ್ಕೆ ಆ್ಯಕ್ಚುಲಿ KRGಯ ಕಾರ್ತಿಕ್ ಅವರು I think 3.5 months 4 months back ನಾನು ಎಕ್ಕ ಆ್ಯಕ್ಟ್ ಮಾಡ್ತಾಯಿದ್ದೆ.
ಹಾಂ
ಆವಾಗ ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಅರುಣ್ ಸರ್ ಒಂದು ರೋಲ್ ಇದೆ, ಇದು ನೀವು ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಪವನ್ ಆ್ಯಕ್ಟ್ ಮಾಡ್ತಾಯಿದ್ದಾರೆ, ಒಂದು ಸ್ವಲ್ಪ ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಅವರು ಇದ್ದರೆ ಇದಕ್ಕೆ ಚೆನ್ನಾಗಿರುತ್ತೆ ಅಂತ ನಿಮ್ಮನ್ನು ಆಯ್ಕೆ ಮಾಡಿದ್ದೀವಿ, ಸುನೀಲ್ ಅಂತ ಡೈರೆಕ್ಟ್ರು ಅಂತ ಹೇಳಿದ್ರು.
ಚೆನ್ನಾಗಿದೆ. ಹ್ಞೂ ಹ್ಞೂ
ಅದನ್ನು ಅವತ್ತೇ ಹೇಳಿದರು ನಂಗೆ, ಆವಾಗ ನೀವು ಇದೊಂದು ಪೊಲೀಸ್, ನನಗೆ ಆವಾಗಲೇ ಆವಾಗ ನನ್ನ ಗಡ್ಡ ಕೂದಲೆಲ್ಲ ಇತ್ತು ನನಗೆ.
ಹಾಂ
ಬಟ್ ಅದಾದ ಮೇಲೆ ನಾವು ಸ್ಕ್ರಿಪ್ಟ್ ರೀಡಿಂಗ್ ಆಯಿತು.
ಎಲ್ಲ ಹಾಂ
Sunil director, very pleasant, very calm.
ಹಾಂ
ಆಮೇಲೆ ಯಾರೇ ಏನೇ ಹೇಳಿದ್ರು ಅಂದರೆ ವೆರಿ ಪಾಸಿಟಿವ್ ಆದಂಥ ಒಂದು ವರ್ಷನ್ನು, ಈಗೇನೋ ಒಂದು ಪಾತ್ರದ ಬಗ್ಗೆ ಇರ್ಬೋದು, ಸೀನ್ ಬಗ್ಗೆ ಒಂದು ಡಿಸ್ಕಷನ್ನು ಈ ಥರ ಅಂತಂದಾಗ ಅದನ್ನು ಪೂರ್ಣವಾಗಿ ಕೂತು ಕೇಳಿ, ಹೌದಲ್ವ ಇದಕ್ಕೆ ಓ ಈ ಸ್ಟ್ರೆಂತ್ ಬರೋದಿದ್ದರೆ ಇದನ್ನು ನಾನು ನಿಜವಾಗ್ಲೂ ವರ್ಕ್ ಆಗುತ್ತೆ ಸರ್, ಸೇರಿ ವರ್ಕ್ ಮಾಡೋಣ ಅಂತ ಹೇಳುವಂಥ ಒಬ್ಬ director.
ಹ್ಞೂ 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 ಹ್ಞೂ
He is also from theatre ಹುಡುಗ ಅವನು.
ಹ್ಞೂ ಸೂಪರ್.
ಆಮೇಲೆ ಸುನೀಲ್ ಜೊತೆಗೆ ಸ್ಕ್ರಿಪ್ಟು ಅಷ್ಟೇ, ಸ್ಕ್ರಿಪ್ಟು ಅದನ್ನು ಕೇಳ್ತಾ ಇತ್ತು.
ಹ್ಞೂ
ಈಗ ಆ್ಯಕ್ಚುಲಿ ಪವನ್ನು ಒಂದು ಸೀನ್ ಇದೆ, ಆ್ಯಕ್ಚುಲಿ ನಾನು ಅವ್ರನ್ನ ವಿಚಾರಣೆ ಮಾಡೋ ಸೀನ್.
ಹ್ಞೂ
ಆ್ಯಕ್ಚುಲಿ ಒಂದು ಸುನೀಲ್ ಅವ್ರ ವರ್ಷನ್ ಒಂದಿತ್ತು, ನಾವು ಓದ್ಕೊಂಡಿದ್ದು ಒಂದು ವರ್ಷನ್ ಇತ್ತು ನಾವೆಲ್ಲ ಕೂತಾಗ. ಬಟ್ ನೀವು ನಂಬ್ತಿರೋ ಇಲ್ಲ, one of the best part ಈ ಇದರಲ್ಲಿ ನನಗೆ ಅನಿಸಿದ್ದು ಒಂದು ಮೋನೋ ಆ್ಯಕ್ಟ್ ಥರ.
ಹ್ಞೂ
I think 12ರಿಂದ 13 ನಿಮಿಷನ, 13 minutes Pavan act ಮಾಡಿದ್ದಾನೆ.
ಹ್ಞೂ ಸರ್, ಅದೇ ನೀವು ಇದೆಲ್ಲ ಹೇಳುವಾಗ ನಂಗೆ ಅನಿಸುತ್ತೆ, ನಾವು ಪ್ರತಿನಿತ್ಯ ಹೊರಗಡೆ ಓಡಾಡ್ತೀವಿ, ಹೊಸ ಹೊಸೊಬ್ಬರನ್ನ ನೋಡ್ತೀವಿ, ನಟ ನಟಿಯರನ್ನ, ಅವ್ರನ್ನೆಲ್ಲ ನೋಡ್ತಿದ್ದಾಗ ಅನಿಸುತ್ತೆ ನೀವೆಲ್ಲ ನೋಡಿ ಎಷ್ಟು ಕಲಿತು ಪ್ರಿಪ್ರೇಷನ್ ಪ್ರತಿಯೊಂದು ಇವಾಗ ಹೊಸ ಏನೇ ಮಾಡಿದ್ರು ಕೂಡ ದಿನಾ ನೀವು ಪ್ರಯತ್ನಗಳು ಸಾಗ್ತಾ ಇರುತ್ತೆ. ನಿಮಗೆ ಈ ಹೊಸ ಕಲಾವಿದರನ್ನ ನೋಡುವಾಗ ಇಷ್ಟು ವರ್ಷದ ಅನುಭವ ಇದೆ, ಏನು ಅನಿಸುತ್ತೆ ಸರ್ ನೇರವಾಗಿ ಹೇಳೋದಾದ್ರೆ? ಹೊಸಬ್ರು, ಹೊಸ ಕಲಾವಿದರು ಸುಮ್ಮನೆ ಬರಬೇಕು, ಏನೋ ಬರಬೇಕು, ಆ್ಯಕ್ಟ್ ಮಾಡಬೇಕು, ಹೋಗಬೇಕು, ಆ ಥರ ನಮಗೂ ಅನಿಸಿದೆ.
ಏನಿಲ್ಲ, ಹೊಸಬ್ರಲ್ಲಿ
ಆ ಥರದ ನಿಮ್ಗೆ ಯಾವ ಥರ ಅನಿಸಿದೆಯಾ? ಹೀರೋ ಆಗಬೇಕಷ್ಟೇ ಅಥವಾ ಹೀರೋಯಿನ್ ಆಗಬೇಕಷ್ಟೇ, ನಾನೊಂದ್ಸತಿ ಸಿನಿಮಾದಲ್ಲಿ ಕಾಣಿಸ್ಕೋಬೇಕಷ್ಟೇ, ಅದನ್ನು ಬಿಟ್ಟು ಬೇರೆ ಏನು ಕೃಷಿ ಮಾಡುವಂಥದ್ದು ಏನು ಕಾಣಲ್ಲ ನಮಗೆ. ನಿಮ್ಗೆ ಅನ್ಸಿದ್ದಿದೆಯಾ ಅಂತ ಹೇಳಿ.
ಅಲ್ಲ, ಅದು ಎಲ್ಲ ಫೀಲ್ಡಲ್ಲೂ ಇದ್ದೇ ಇರುತ್ತೆ, ಆ ಥರದ ಒಂದು ವರ್ಗ ಇದ್ದೇ ಇರುತ್ತೆ.
ಹಾಂ ಹಾಂ
ಬಟ್ ಆ ಥರದ ವರ್ಗ ನನಗೆ ಕಂಡ ಹಾಗೆ ತುಂಬ ತಕ್ಷಣಕ್ಕೆ ಮೇಲೆ ಬಂದು ನಿಂತಿರೋದಂತೂ ಕಾಣಲಿಲ್ಲ.
ಹಾಂ
ಬಂದರೂ ಕೂಡ ನಿಮಗೆ ಎಲ್ಲೋ ಅಂದರೆ ಕೊನೆಗೂ ನೀವು ಯಾವುದೇ ಒಂದು ಪ್ರೊಫೆಷನಲ್ಲಿ ನೀವು ಸ್ಟಾರ್ ಆಗ್ತಿರೋ ಅಥವಾ ಗ್ರೇಟ್ ಆಗ್ತಿರೋ ಫೇಮಸ್ ಆಗ್ತಿರೋ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಅನುಭವದಲ್ಲಿ ನೀವು ಕೆಲಸನ ಕಲಿತಾ ಹೋಗಬೇಕು.
ಹಾಂ ಹಾಂ ಹ್ಞೂ ಹಾಂ ಹೌದು.
ಕೆಲಸ ಚೆನ್ನಾಗಿ ಕಲಿತಾ ಹೋದಷ್ಟು ನಿಮ್ಗೊಂದು, ಆದರೆ ಆ ಥರದ ವ್ಯಕ್ತಿತ್ವಗಳಿದೆ.
ಹ್ಮ್. ಇದೆ.
ನಾವು ಏನಂದ್ರೆ ಆ ಡಿಫ್ರೆನ್ಷಿಯೇಟ್ ಮಾಡೋಕ್ಕಾಗಲ್ಲ.
ಹ್ಮ್.
ಆದರೆ ನಾನು ಹೇಳೋದು ನನ್ನ ಇಡೀ ಇದರಲ್ಲಿ ನೀವು ಕೃಷಿ ಮಾಡ್ತಾನೆ ಇರಬೇಕು.
ಹ್ಮ್.
ಈಗ ನಾನೇನೋ ಒಂದು ನನಗೇನೋ ಒಂದು ದಾರಿ ಮೇಲೆ ಬರ್ತಾನೋ ಅಥವಾ ನಾನು ಒಬ್ಬನೇ ಹೋಗ್ತಾನೆ, ನಾನು ಬುಕ್ಸ್ಗಳು ಓದ್ತಿರ್ತೀನಿ, ಅದು ನನ್ನ ಹವ್ಯಾಸ.
ಹ್ಮ್. ಹ್ಮ್.
ಆಮೇಲೆ ನಟನಿಗೆ ಎಸ್ಪೆಷಲಿ ನಟ ಅಥವಾ ನಿಮಗೆ ಈ ಆರ್ಟ್ ಅನ್ನೋ ಫೀಲ್ಡ್ ಬಂದಾಗ ನೀವು ಜಗತ್ತಿನ ಎಲ್ಲ ವಿಷಯಗಳನ್ನು ನೀವು ಅರ್ಥ ಮಾಡಿಕೊಂಡ್ರೆ ನಿಮ್ಗೆ ಹೆಚ್ಚು ಉಪಯೋಗ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇದೆಲ್ಲವೂ ಒಬ್ಬ ನೀವು ಈ ಫೀಲ್ಡಿಗೆ ಬರಬೇಕು ಅಂದರೆ ನೀವು ಅದ್ರ ಪೂರ್ಣವಾಗಿ ಅರ್ಥ ಮಾಡ್ಕೊಳ್ತಾ ಹೋದರೆ ತುಂಬ ಚೆನ್ನಾಗಿರುತ್ತೆ.
ಹಾಂ. Super super.
ಹಾಗಾಗಿ ನನಗೆ ಅನಿಸೋದು, ನಾನು ಆ ಥರದ ವ್ಯಕ್ತಿತ್ವಗಳು ಹೆಚ್ಚು ದಿನ ಉಳಿಯಲ್ಲ.
ಹ್ಮ್. ಉಳಿಯಲ್ಲ.
ಆಮೇಲೆ ನಿಮಗೆ ಎರಡಿದೆ, ನೀವು ಈಗಲೂ ಹೇಳ್ತೀನಿ, ನಮ್ಮ ಗುರುಗಳು ಹೇಳೋರು, ಸಿದ್ಧಿ ಬೇರೆ ಪ್ರಸಿದ್ಧಿ ಬೇರೆ, ಸಾಧಕರೆಲ್ಲರೂ ಪ್ರಸಿದ್ಧರಲ್ಲ, ಪ್ರಸಿದ್ಧರಾದವರೆಲ್ಲರೂ ಸಾಧಕರಲ್ಲ.
ಹ್ಮ್. ಹ್ಮ್. ಹಾಂ. ಹೌದು. ಹಾಂ.